ಬಿಗ್ ಬಾಸ್ ಕನ್ನಡ ಸೀಸನ್ 12ರಲ್ಲಿ ಅತಿ ಹೆಚ್ಚಾಗಿ ಸದ್ದು ಮಾಡ್ತಾ ಇರೋದು ಅಂದರೆ ಅದು ಗಿಲ್ಲಿ. ಗಿಲ್ಲಿ ಕಾಮಿಡಿನ ಮೆಚ್ಚದೇ ಇರುವಂತಹ ವೀಕ್ಷಕರೇ ಇಲ್ಲ. ಗಿಲ್ಲಿಯ ಮಾತು, ಗಿಲ್ಲಿಯ ಕೌಂಟರ್, ಗಿಲ್ಲಿಯ ಸ್ಪಾಂಟೇನಿಯಸ್ ಡೈಲಾಗ್ಗೆ ಸಿಕ್ಕಾಪಟ್ಟೆ ಫ್ಯಾನ್ಸ್ ಹುಟ್ಟಿ ಹಾಕಿಕೊಂಡಿದ್ದಾರೆ. ಹೀಗಿರುವಾಗ ಇದೀಗ ಗಿಲ್ಲಿಯವರ ಒಂದು ವಾರದ ಸಂಬಳ ಎಷ್ಟು ಎನ್ನುವ ಮಾಹಿತಿ ಲೀಕ್ ಆಗಿದ್ದು, ಇದರ ಬಗ್ಗೆ Social ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ. ಹಾಗಾದರೆ ಬನ್ನಿ, ಗಿಲ್ಲಿ ಅವರು ಬಿಗ್ ಬಾಸ್ ಮನೆಯಲ್ಲಿ ಇರಲು ಒಂದು ವಾರಕ್ಕೆ ಎಷ್ಟು ಹಣವನ್ನು ಸಂಭಾವನೆಯಾಗಿ ಪಡೆಯುತ್ತಾರೆ ಎನ್ನುವ ವಿಚಾರವನ್ನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಎಲ್ಲ ಸ್ಪರ್ಧಿಗಳು ಒಂದು ವಾರಕ್ಕೆ ಪೇಮೆಂಟ್ ಆಗುತ್ತೆ. ವಾರದ ಅಂತ್ಯದಲ್ಲಿ ಸ್ಪರ್ಧಿ ಸೇಫ್ ಆದರೆ ಆ ವಾರದ ಪೇಮೆಂಟ್ ಅನ್ನ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಕೊಡಲಿದ್ದಾರೆ. ಯಾವ್ಯಾವ ಸ್ಪರ್ಧಿಗೆ ಎಷ್ಟೆಷ್ಟು ಪೇಮೆಂಟ್ ಮಾಡಬೇಕು ಎಂದು ಬಿಗ್ ಬಾಸ್ ಮುಂಚಿತವಾಗಿಯೇ ಸ್ಪರ್ಧಿಗಳೊಂದಿಗೆ ಚರ್ಚೆ ಮಾಡಿರ್ತಾರೆ. ಇನ್ನು ಗಿಲ್ಲಿ ನಟ ಅವರು ಈ ಸೀಸನ್ಗೆ ಕಂಟೆಸ್ಟೆಂಟ್ ಆಗಿ ಬರಲು ಜನವರಿ 2025ರಲ್ಲೇ ಬುಕ್ಕಿಂಗ್ ಆಗಿತ್ತಂತೆ. ಹೌದು, ಗಿಲ್ಲಿ ನಟ ಅವರು ಬಹು ಬೇಡಿಕೆ ಇರುವಂತಹ ಕಂಟೆಸ್ಟೆಂಟ್. ಈ ಸೀಸನ್ನಲ್ಲಿ ಅವರು ಇರಲೇಬೇಕು ಎಂದು ಬಿಗ್ ಬಾಸ್ ಮುಂಚಿತವಾಗಿಯೇ ಡಿಸೈಡ್ ಮಾಡಿ ಕಾಂಟ್ರಾಕ್ಟ್ಗೆ ಸಹಿಯನ್ನ ಹಾಕಿಸ್ಕೊಂಡಿದ್ರು. ಸುಮಾರು 6 ತಿಂಗಳ ಮುಂಚೆಯೇ ಗಿಲ್ಲಿ ಅವರು ಈ ಒಂದು ಶೋಗೆ ಬರಬೇಕು, ಇದೇ ಸೀಸನ್ನಲ್ಲಿ ಇರಬೇಕು ಎಂದು ಕಾಂಟ್ರಾಕ್ಟ್ಗೆ ಬಿಗ್ ಬಾಸ್ ಅವರು ಗಿಲ್ಲಿಯ ಬಳಿ ಸಹಿಯನ್ನ ಹಾಕಿಸ್ಕೊಂಡಿದ್ರು. ಈ ಬಹು ಬೇಡಿಕೆ ಸ್ಪರ್ಧಿಯಾಗಿರುವ ಗಿಲ್ಲಿಯವರಿಗೆ ಬಿಗ್ ಬಾಸ್ ವಾರದ ಪೇಮೆಂಟ್ ಅನ್ನ ಕೊಡ್ತಾ ಇದ್ದು, ಒಂದು ವಾರಕ್ಕೆ ಗಿಲ್ಲಿಯವರು 1,15,000 ಹಣವನ್ನ ಸಂಭಾವನೆಯಾಗಿ ಪಡೆಯುತ್ತಿದ್ದಾರಂತೆ. ಹೌದು, ಎಲ್ಲಾ ಸ್ಪರ್ಧೆಗೆ ಕಂಪೇರ್ ಮಾಡಿದ್ರೆ ಬಿಗ್ ಬಾಸ್ ಅಲ್ಲಿ ಗಿಲ್ಲಿಗೆ ಅತಿ ಹೆಚ್ಚು ಪೇಮೆಂಟ್ ಸಿಗ್ತಾ ಇದೆ ಎನ್ನುವ ಮಾಹಿತಿ ತಿಳಿದು ಬಂದಿದೆ. ಈ ಒಂದು ಮಾಹಿತಿಯನ್ನ ಅಧಿಕೃತವಾಗಿ ಬಿಗ್ ಬಾಸ್ ತಂಡವು ಎಲ್ಲಿಯೂ ಕೂಡ ಬಿಟ್ಟುಕೊಟ್ಟಿಲ್ಲ. ಆದರೆ ಗಿಲ್ಲಿಯ ಫ್ಯಾಮಿಲಿ ಮೆಂಬರ್ ಆಗಿರುವ ಗಿಲ್ಲಿಯವರ ತಂಗಿ ಒಂದು ಸಂದರ್ಶನದಲ್ಲಿ ಈ ಒಂದು ಮಾಹಿತಿಯನ್ನ ತಿಳಿಸಿದ್ರು. ಅವರು ಹೇಳಿರುವ ಪ್ರಕಾರ ತನ್ನ ಅಣ್ಣನಿಗೆ ಒಂದು ವಾರಕ್ಕೆ 1,00,015 ರೂಪಾಯಿ ಹಣವನ್ನ ಸಂಭಾವನೆಯನ್ನಾಗಿ ಪಡೆದುಕೊಳ್ಳುತ್ತಿದ್ದಾರಂತೆ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಇರುವ ಎಲ್ಲ ಸ್ಪರ್ಧಿಗಳಿಗೂ ಒಂದೊಂದು ಪೇಮೆಂಟ್ ಇರುತ್ತೆ. ಕೆಲವೊಬ್ಬರು ತಾವೇ ಬಿಗ್ ಬಾಸ್ಗೆ ರಿಕ್ವೆಸ್ಟ್ ಮಾಡಿಕೊಂಡು ಬಿಗ್ ಬಾಸ್ ಮನೆಗೆ ಸ್ಪರ್ಧಿಯಾಗಿ ಬಂದರೆ, ಇನ್ನೂ ಕೆಲವು ಸ್ಪರ್ಧಿಗಳನ್ನು ಬಿಗ್ ಬಾಸ್ ರಿಕ್ವೆಸ್ಟ್ ಮಾಡಿ ಕರ್ಸ್ಕೊಂಡಿರ್ತಾರೆ. ಸ್ವತಃ ಬಿಗ್ ಬಾಸ್ ರಿಕ್ವೆಸ್ಟ್ ಮಾಡಿ ಕರ್ಸ್ಕೊಂಡಿರುವಂತಹ ಸ್ಪರ್ಧೆಗೆ ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ. ಅವರ ಒಂದು ವಾರದ ಪೇಮೆಂಟ್ ಹೈ ಇರುತ್ತೆ. ಇದೀಗ ಗಿಲ್ಲಿ ಅವರು highest Payment ಅನ್ನ ತೆಗೆದುಕೊಳ್ತಾ ಇದ್ದು, ತನ್ನ ಪೇಮೆಂಟ್ಗೆ ತಕ್ಕಂತೆ ಬಿಗ್ ಬಾಸ್ ಅಲ್ಲೂ ಕೂಡ ಒಳ್ಳೆ ಕಂಟೆಂಟ್ ಅನ್ನ ಕೊಡ್ತಾ ಒಳ್ಳೆ TRPಯನ್ನು ಕೂಡ ಬಿಗ್ ಬಾಸ್ ಅವರಿಗೆ ಕೊಡ್ತಿದ್ದಾರೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಇರುವ ಉಳಿದ ಸ್ಪರ್ಧಿಗಳಲ್ಲಿ ಅಂದರೆ ಅತಿ ಹೆಚ್ಚು ಸದ್ದು ಮಾಡ್ತಿರೋ ಅಶ್ವಿನಿ ಗೌಡ, ರಕ್ಷಿತಾ ಶೆಟ್ಟಿ, ರಘು ಹಾಗೂ ಕಾವ್ಯ ಅವರ ಪೇಮೆಂಟ್ ಬಗ್ಗೆಯೂ ಕೂಡ ಮಾಹಿತಿ ಹೊರ ಬಂದಿದ್ದು, ಇದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಒಂದು ವಾರಕ್ಕೆ ಯಾರಿಗೆ ಎಷ್ಟು ಪೇಮೆಂಟ್ ಸಿಗ್ತಾ ಇದೆ, ಈ 9ರ ಪೈಕಿ ಯಾರಿಗೆ ಅತಿ ಹೆಚ್ಚು ಪೇಮೆಂಟ್ ಸಿಗ್ತಾ ಇರೋದು ಎನ್ನುವ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ನೀವು ಕೂಡ ಗಿಲ್ಲಿಯವರಿಗೆ ಸಪೋರ್ಟ್ ಮಾಡೋದಾದ್ರೆ ತಪ್ಪದೆ ಲೈಕ್ ಮಾಡುವುದರ ಮೂಲಕ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.